ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ TV Vikrama YouTube ಚಾನೆಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೋದಿ ಹೇ ತೋ ಮುಮ್ಕಿನ್ ಹೇ. ಎಸ್, ಮೋದಿ ಇದ್ರೆ ಎಲ್ಲವೂ ಸಾಧ್ಯ. ಮೋದಿಯಿಂದ ಅಸಾಧ್ಯವೂ ಕೂಡ ಸಾಧ್ಯವಾಗತ್ತೆ. ಇದು ಪದೇ ಪದೇ ಪ್ರೂವ್ ಆಗ್ತಾ ಬಂದಿರೋ ಸತ್ಯ. ಕ್ಯಾಪ್ಟನ್ abinandan ಪಾಕಿಸ್ತಾನದಲ್ಲಿ ಬಂಧನಕ್ಕೊಳಗಾದ್ರು. ಅವರು ಜೀವಂತ ಬರೋದಿರ್ಲಿ, ಅವರ ಮೃತದೇಹ ಕೂಡ ಭಾರತಕ್ಕೆ ಸಿಗೋದಿಲ್ಲ ಅಂತ ಅಂದ್ಕೊಂಡಿತ್ತು ಭಾರತದ ಒಂದು ದೊಡ್ಡ ಸಮೂಹ. abinandan ಜೀವಂತ ಬರದೇ ಇರಲಿ ಅಂತಾನೆ ಪ್ರೇ ಮಾಡಿತ್ತು ಕೂಡ. ಆದರೆ abinandan ಸುರಕ್ಷಿತವಾಗಿ ಭಾರತದ ಗಡಿ ಒಳಗೆ ಬಂದೇ ಬಿಟ್ರು. ಪಾಕಿಸ್ತಾನಕ್ಕೆ ಬಿಡುಗಡೆ ಮಾಡದೆ ಬೇರೆ ದಾರಿ ಇರಲಿಲ್ಲ. ಇನ್ನು ಜಾಗತಿಕ ಮಟ್ಟದಲ್ಲಿ ಹಲವಾರು ಯುದ್ಧಗಳು ನಡೆದವು. ಉಕ್ರೇನ್ ಯುದ್ಧ, ಇಸ್ರೇಲ್ ಹಮಾಸ್ ಯುದ್ಧ, ಸುಡಾನ್, ಲಿಬಿಯಾದ ಸಂಘರ್ಷಗಳು, ಅಫ್ಘಾನಿಸ್ತಾನದಲ್ಲಿನ ಬಿಕ್ಕಟ್ಟು, ಒಂದೋ ಎರಡೋ. ಆ ಎಲ್ಲ ಸಮಯದಲ್ಲಿ ಅಲ್ಲಿ ಸಿಕ್ಕಾಕೊಂಡಿದ್ದ ಭಾರತೀಯರನ್ನ ಸುರಕ್ಷಿತವಾಗಿ ವಾಪಸ್ ಕರ್ಕೊಂಡು ಬಂದಿದ್ದು ಇದೇ ಮೋದಿ ಸರ್ಕಾರ. ಇತ್ತೀಚೆಗೆ ಚಾರ್ಧಾಮ್ ಬಳಿ ಸುರಂಗ ಕುಸಿದು ಬಿತ್ತು. ನಲವತ್ತೊಂದು ಕಾರ್ಮಿಕರು ಜೀವಂತ ಸಮಾಧಿಯಾಗೋ ಆತಂಕದಲ್ಲಿದ್ದರು. ಆದರೆ modiji ಒಂದೇ ಒಂದು ಜೀವಕ್ಕೂ ಹಾನಿ ಆಗದಿರೋ ಹಾಗೆ ಸೇಫ್ ಆಗಿ ಕರ್ಕೊಂಡು ಬಂದರು. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ indopak ಯುದ್ಧ ಆಯಿತು. ಇಂದಿರಾ ಗಾಂಧಿ ಯಾವ ಷರತ್ತು ಹಾಕ್ದೇನೆ ತೊಂಬತ್ಮೂರು ಸಾವಿರ ಪಾಕಿ ಸೈನಿಕರನ್ನ ಬಿಟ್ಕಳಿಸಿದ್ರು. ನಮ್ಮ ಐವತ್ಮೂರು ಸೈನಿಕರನ್ನ ಬಿಡಿ ಅಂತ ಕೇಳೋ ಮನಸ್ಸೂ ಮಾಡಲಿಲ್ಲ, ಬೇಷರತ್ತಾಗಿ ಬಿಟ್ಕಳಿಸಿದ್ರು. ಆ ಘಟನೆ ನೆನಪಾದ್ರೆ ಇವತ್ತು ಪ್ರಧಾನಿ modiji ಯ ತಾಕತ್ತೇನು, ಬದ್ಧತೆ ಏನು ಅನ್ನೋದು ಅರ್ಥ ಆಗತ್ತೆ. ಇದೆಲ್ಲ ಮೋದಿ ಹೇ ತೋ ಸಬ್ ಮುಮ್ಕಿನ್ ಹೇ ಅನ್ನೋದಕ್ಕೆ ಕಾರಣ. qutar ನಿಂದ ಪುನರ್ಜನ್ಮ ಪಡ್ಕೊಂಡು ಬಂದಿರೋ ಆ ಎಂಟು ಮಂದಿ ನಿವೃತ್ತ ನೌಕಾಪಡೆ ಆಫೀಸರ್ಗಳು. ಇಂಥ ಘಟನೆಗಳನ್ನ, ಇದರಲ್ಲಾಗಿರೋ ನಾಟಕೀಯ ಬೆಳವಣಿಗೆಗಳನ್ನ, ಅಂತಿಮವಾಗಿ ಸಿಕ್ಕಿರೋ ಜಯವನ್ನ ಅವಲೋಕನ ಮಾಡ್ತಾ ಹೋದ್ರೆ ನಿಜವಾಗ್ಲೂ ರೋಮಾಂಚನವಾಗುತ್ತೆ. ಅದು ದಹ್ರಾ ಗ್ಲೋಬಲ್ ಅನ್ನೋ ಕಂಪನಿ. ಆ ಕಂಪನಿಲಿ ಭಾರತದ ನೌಕಾಪಡೆಯಲ್ಲಿ ದುಡಿದು ಅತ್ಯುತ್ತಮ ಸೇವೆ ಸಲ್ಲಿಸಿ ನಿವೃತ್ತರಾಗಿರೋ ಎಂಟು ಮಂದಿ ಭಾರತೀಯರು ನೌಕರಿಗೆ ಸೇರ್ಕೋತಾರೆ. Captain Navtej Singh Gill, captain Saurabh Vashisht, commander Purnendu Tiwari, captain Birendra Kumar Verma, commander Sugunakar Pakala, commander Sanjeev Gupta, commander Amit Nagpal ಮತ್ತು ನಾವಿಕ ರಾಗೇಶ್. ಇವರೇ ಆ ಎಂಟು ಮಂದಿ. ನೌಕಾಪಡೆಗೆ ತರಬೇತಿ ಕೊಡೋದು ಹಾಗೂ ನೌಕೆಗಳ ಸರ್ವಿಸ್ ಇತ್ಯಾದಿ ಜವಾಬ್ದಾರಿಗಳು ಇವ್ರ ಮೇಲಿರುತ್ತೆ. ಈ ಅವಧಿಯಲ್ಲಿ qutar ನ ಈ ದಹ್ರಾ ಗ್ಲೋಬಲ್ ಕಂಪನಿ ಇಟಲಿಯಿಂದ ಅಡ್ವಾನ್ಸ್ಡ್ submarine ಗಳನ್ನು ಖರೀದಿ ಮಾಡುತ್ತೆ.
ಆದರೆ ಹೇಗೋ ಏನೋ ಇವರು ಸಬ್ಮರೀನ್ಗಳನ್ನ ಖರೀದಿ ಮಾಡ್ತಾ ಇರೋ ವಿಷಯ ಹಾಗೂ ಕತಾರ್ಗೆ submarine ಬರ್ತಾ ಇರೋ ವಿಚಾರ ಕತಾರ್ನ ವೈರಿ ದೇಶ ಇಸ್ರೇಲ್ಗೆ ಗೊತ್ತಾಗ್ಬಿಡುತ್ತೆ. ಇದರಲ್ಲಿ ನಮ್ಮ ದೇಶದ ಈ ಎಂಟು ಅಧಿಕಾರಿಗಳ ಪಾತ್ರ ಏನಿತ್ತೋ ಗೊತ್ತಿಲ್ಲ. ಇವ್ರು ನಿಜವಾಗ್ಲೂ ಮಾಹಿತಿ ಸೋರಿಕೆ ಮಾಡಿದ್ರ ಅಂತಾನೂ ಗೊತ್ತಿಲ್ಲ. ಆದರೆ ಆರೋಪ ಮಾತ್ರ ಇವ್ರ ಮೇಲ್ ಬರುತ್ತೆ. ಏಕಾಏಕಿ qutar ಸರ್ಕಾರ ಈ ಎಂಟು ಮಂದಿನ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂಧಿಸಿಬಿಡುತ್ತೆ. ವಿಷಾದದ ಸಂಗತಿ ಏನು ಅಂದ್ರೆ, ಇವರ ಬಂಧನ ಆಗಿರೋ ಸುದ್ದಿ ಕೂಡ ಭಾರತವನ್ನ ತಲುಪೋದಿಲ್ಲ. ಇನ್ನು ಆಲ್ಮೋಸ್ಟ್ ಒಂದು ವರ್ಷ ಜೈಲುವಾಸ ಅನುಭವಿಸಿರೋ ಇವ್ರ ಕೇಸ್ನಲ್ಲಿ ಏನ್ ವಿಚಾರಣೆ ನಡೆಯುತ್ತೆ, ಯಾವ ಸಾಕ್ಷ್ಯ ಸಿಗುತ್ತೆ ಅನ್ನೋದು ಕೂಡ ಭಾರತಕ್ಕೆ ಗೊತ್ತಾಗೋದಿಲ್ಲ. ಒಂದು ಫೈನ್ ಡೇ ಅಂದ್ರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದ ಎಂಟು ಮಂದಿಗೆ ಕತಾರ್ನಲ್ಲಿ ಮರಣದಂಡನೆ ಶಿಕ್ಷೆ ಅನ್ನೋ ಸುದ್ದಿ ಹೊರಗೆ ಬರುತ್ತೆ. ಆಗ್ಲೇ ಭಾರತಕ್ಕೆ ಈ ಸುದ್ದಿ ಗೊತ್ತಾಗೋದು. ಆ ಕುಟುಂಬಗಳು ಭಾರತ ಸರ್ಕಾರವನ್ನ ಬಂದು ವಿನಂತಿ ಮಾಡ್ಕೋತವೆ. ಹಾಗೇನೆ ಭಾರತ ಸರ್ಕಾರದ ವಿದೇಶಾಂಗ ಸಚಿವಾಲಯ ಕೂಡ ಇದನ್ನ ಜವಾಬ್ದಾರಿಯುತವಾಗಿ ತಗೊಳ್ಳುತ್ತೆ. qutar ಜೊತೆ ಮಾತುಕತೆ ನಡೆಸುತ್ತೆ, ಕಾನೂನು ಹೋರಾಟ ಪ್ರಾರಂಭಿಸುತ್ತೆ. ಈ ಗ್ಯಾಪ್ನಲ್ಲಿ ಪ್ರಧಾನಿ modiji ದುಬೈನಲ್ಲಿ ನಡೆಯೋ ಒಂದು ವಿಶ್ವ ಸಮ್ಮೇಳನಕ್ಕೆ ಹೋದಾಗ ಅಲ್ಲಿ ಕತಾರ್ನ ದೊರೆಯನ್ನ ಭೇಟಿ ಮಾಡ್ತಾರೆ. ಈ ಎಂಟು ಮಂದಿಯ ಬಿಡುಗಡೆಗೋಸ್ಕರ ಮಾತುಗಳನ್ನ ಆಡ್ತಾರೆ. ಆ ನಂತರದಲ್ಲಿ ಪವಾಡ ಅನ್ನೋ ಹಾಗೆ ಕತಾರ್ನ ಕೋರ್ಟ್ ಈ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಂಟು ಜನರಿಗೆ ವಿಧಿಸಿದ್ದ ಮರಣದಂಡನೆಯನ್ನ ಹಿಂತೆಗೆದುಕೊಳ್ಳುತ್ತೆ, ಬರೀ ಜೈಲು ಶಿಕ್ಷೆಗೆ ಸೀಮಿತಗೊಳಿಸುತ್ತೆ. ಆದರೆ ಭಾರತ ಇದನ್ನ ಗೆಲುವು ಅಂತ ಪರಿಗಣಿಸೋದಿಲ್ಲ. ಅವರನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರ್ಕೊಂಡು ಬರೋ ತನಕ ವಿರಮಿಸೋದಿಲ್ಲ ಅಂತ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ. ಆದರೆ ತಮ್ಮ ಪ್ರಯತ್ನಗಳ ಬಗ್ಗೆ ಎಲ್ಲಿ ಕೂಡ ಬಹಿರಂಗವಾಗಿ ಹೇಳ್ಕೊಳ್ಳೋದಿಲ್ಲ. ಮಿರಾಕಲ್ ಅನ್ನೋ ಹಾಗೆ ಫೆಬ್ರವರಿ ಹನ್ನೆರಡನೇ ತಾರೀಕು ಎಲ್ಲ ಎಂಟು ಮಂದಿಯನ್ನ qutar ಬಿಡುಗಡೆ ಮಾಡುತ್ತೆ. ಅವರಲ್ಲಿ ಏಳು ಮಂದಿ ಕತಾರ್ನಿಂದ ಭಾರತಕ್ಕೆ ಬಂದು ತಲುಪ್ತಾರೆ. ಇನ್ನೊಬ್ಬರು commander ಪೂರ್ಣೇಂದು ತಿವಾರಿ ಮಾತ್ರ ಸದ್ಯಕ್ಕೆ ಕತಾರ್ನಲ್ಲಿದ್ದಾರೆ. ಅವರು ಎನಿ ಟೈಮ್ ತಾಯ್ನಾಡಿಗೆ ಮರಳೋದ್ರಲ್ಲಿ ಯಾವ ಅನುಮಾನ ಸಹ ಇಲ್ಲ.
Without the intervention of Prime Minister Modi, it won't be. आज हम आपके सामने खड़े नहीं हो रहे होते अगर इंटरवेंशन नहीं होता at that level, highest level, and specially Government of India, उनके अथक प्रयास से कि वो कंसिस्टेंटली लगे रहे and we are there in front of you. Thank you.
ವೀಕ್ಷಕರೇ ಹೇಳಿ, ಇದು ಅನ್ಡೌಟೆಡ್ಲಿ ಮೋದಿ ಮ್ಯಾಜಿಕ್ ತಾನೆ. ದೇಶ ಬದಲಾಗಿದೆ, ದೇಶದ ಇಮೇಜ್ ಬದಲಾಗಿದೆ, ಭಾರತದ ಶಕ್ತಿ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಮೋದಿಯನ್ನ ಅಷ್ಟು ಸುಲಭವಾಗಿ ಎದುರು ಹಾಕೊಳ್ಳೋ ಧೈರ್ಯ ಯಾವ ದೇಶಕ್ಕೂ ಇಲ್ಲ. ಇನ್ಫ್ಯಾಕ್ಟ್ qutar ಜೊತೆ ಸಂಬಂಧ ಈಗ ಭಾರತಕ್ಕೆ ಅನಿವಾರ್ಯ ಇಲ್ಲ.
ಆದರೆ ಕತಾರ್ಗೆ ಭಾರತದ ಜೊತೆ ಚೆನ್ನಾಗಿರೋದು ಅನಿವಾರ್ಯ. ಭಾರತ qutar ದೇಶವನ್ನ ಅವಲಂಬಿಸಿದ್ದು ಕೇವಲ ಅನಿಲಕ್ಕೋಸ್ಕರ. ಆದರೆ ನಾವು ಈಗಾಗಲೇ ಪರ್ಯಾಯ ವ್ಯವಸ್ಥೆ ಅಂದರೆ ಗ್ರೀನ್ ಎನರ್ಜಿ ಕಡೆ ವಾಲಿದ್ದಾಗಿದೆ. ಅನಿಲಕ್ಕೋಸ್ಕರ qutar ಮೇಲೆ ಡಿಪೆಂಡ್ ಆಗೋ ದರ್ದು ಭಾರತಕ್ಕಿಲ್ಲ. ಆದರೆ ತನ್ನ ಉತ್ಪನ್ನಕ್ಕೆ ಕಸ್ಟಮರ್ ಆಗಿರೋ ಭಾರತವನ್ನ ಕಳ್ಕೊಳ್ಳೋದಕ್ಕೆ ಕತಾರ್ಗೆ ಇಷ್ಟ ಇಲ್ಲ. ಅದು ಎಷ್ಟು ದೊಡ್ಡ ಆರ್ಥಿಕ ನಷ್ಟ ಅನ್ನೋದು ಕತಾರ್ಗೆ ಗೊತ್ತು. ಈ ಎಂಟು ಮಂದಿ ಈ ವಿಚಾರದಲ್ಲಿ ನಿರ್ಣಾಯಕರಾಗಬಹುದು ಅನ್ನೋದು ಕೂಡ ಕತಾರ್ಗೆ ಚೆನ್ನಾಗಿ ಅರ್ಥ ಆಗಿದೆ. ಬಹುಶಃ ಇದು ಒಂದು ಅತಿ ದೊಡ್ಡ ಕಾರಣ ಅಧಿಕಾರಿಗಳನ್ನ ಬಿಡುಗಡೆ ಮಾಡೋದಕ್ಕೆ. modiji ಮತ್ತು nationalsecurityadvisor Ajit Doval Qatar ಮೇಲೆ ಇನ್ನೂ ಯಾವ್ಯಾವ ರೀತಿ ಒತ್ತಡ ಹಾಕಿದ್ರು, ಕಾನೂನು ಹೋರಾಟದಲ್ಲಿ ಯಾವ್ಯಾವ ಪಾಯಿಂಟ್ಗಳನ್ನು ಇಟ್ಟು ರಾಜತಾಂತ್ರಿಕ ವಿಜಯ ಸಾಧಿಸಿದ್ರು ಅನ್ನೋದು ಮಾತ್ರ ದೊಡ್ಡ ರಹಸ್ಯ. ಆ ರಹಸ್ಯವನ್ನ ಯಾರಿಗೂ ಬಿಟ್ಕೊಡೋದಕ್ಕಾಗೋದಿಲ್ಲ. ಸೊ ವಿರೋಧಿಗಳಿಗೆ ಸಿಗಬಹುದಾಗಿದ್ದ ಒಂದು ದೊಡ್ಡ ಅಸ್ತ್ರ ಈ ಎಂಟು ಜನರ ಬಿಡುಗಡೆಯಿಂದ ಮಿಸ್ ಆಗಿದೆ. ಆದರೆ ಇದರಿಂದ ನಿರಾಸೆ ಆಗಿರೋ ಮೋದಿ ವಿರೋಧಿಗಳು ಈಗ ಹೊಸ ಕತೆ ಕಟ್ಟಿ ಸಮಾಧಾನ ಪಟ್ಕೋತಾ ಇದ್ದಾರೆ. ಏನದು? ಕತಾರ್ನ ಇಡೀ ಘಟನೆ ಒಂದು ಸ್ಕ್ರಿಪ್ಟೆಡ್ ಸ್ಟೋರಿ ಅಂತೆ. ಚುನಾವಣೆ ಹತ್ರ ಇರೋದ್ರಿಂದ ಇದು modiji ಮಾಡಿರೋ ಗಿಮಿಕ್ ಅಂತೆ. ಇದು qutar ಮತ್ತು ಮೋದಿ ಸೇರ್ಕೊಂಡಾಡಿರೋ ಕಳ್ಳ ಪೊಲೀಸ್ ಆಟ ಅಂತೆ. ಶಭಾಷ್! ಇಂಥ ಕತೆಗಳನ್ನು ಕೇಳೋದಕ್ಕೆ, ಇದರ ಹಿಂದೆ ಇರೋ ಮೋದಿ ವಿರೋಧಿಗಳ ಆಕ್ರಂದನ ಕೇಳೋದಕ್ಕೆ ನಿಜವಾಗ್ಲೂ ಎಷ್ಟು ಆನಂದವಾಗುತ್ತೆ ಗೊತ್ತಾ? ಶ್ವಾನಗಳು ಹೀಗೆ ಬೊಗಳ್ತಾ ಇರಲಿ, ಆನೆ ನಡೀತಾ ಇರಲಿ ಅಲ್ವಾ? newssense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ newssense. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.